ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ವಿಶೇಷವಾಗಿ ಭೀಮನ ಅಮಾವಾಸ್ಯೆ ಇರೋದ್ರಿಂದ, ಅದರಲ್ಲೂ ಅಮಾವಾಸ್ಯೆಯ ತಿಥಿ ಇರೋದ್ರಿಂದ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಗಳಲ್ಲಿ ವಾಮಾಚಾರದ ಪ್ರಯೋಗ ಆಗಿದೆ, ಮತ್ತು ನಮ್ಮ ಮನೆಯಲ್ಲಿ ಕೆಟ್ಟ ದೃಷ್ಟಿಗಳಿದೆ, ಕಣ್ಣು ದೃಷ್ಟಿಗಳಿಂದ ನಮ್ಮ ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಶುಭ ಕಾರ್ಯಗಳಾಗ್ತಾ ಇಲ್ಲ, ಪದೇ ಪದೇ ಜಗಳ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ಮನಸ್ತಾಪಗಳು ಜಾಸ್ತಿ ಆಗಿದೆ ಅಂತ ಯಾರ ಮನೆಯಲ್ಲಿ ಈ ಥರ ಪ್ರಾಬ್ಲಮ್ಗಳಿರುತ್ತೋ ಅಥವಾ ನಿಮ್ಮ ಮೇಲೆ ವಾಮಾಚಾರದ ಪ್ರಯೋಗ ಆಗಿ ನಿಮ್ಮ ನಡುವೆನೇ ಅನ್ಯೋನ್ಯತೆ ಪ್ರೀತಿ ಅನ್ನೋದು ಇರೋದಿಲ್ಲ, ಆರೋಗ್ಯ ಸರಿಯಿಲ್ಲ, ನೆಮ್ಮದಿ ಸರಿ ಇಲ್ಲ ಅಂತ ಬಯಸೋ ಅಂಥವ್ರು ನೀವು ಇವತ್ತಿನ ದಿನ ಒಂದು ಚಿಕ್ಕದಾದ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಳ್ಬೋದು. ಅದಕ್ಕೆ ಏನು ಮಾಡಬೇಕು ಅಂದರೆ, ಒಂದು ಕಪ್ಪು ಬಟ್ಟೆನ ತೊಗೊಬೇಕಾಗುತ್ತೆ. ಒಂದು ಕಪ್ಪುದು ಅಂಗೈಷ್ಟಗಲ ಅಥವಾ ಒಂದು ಕರ್ಚಿಪ್ನಷ್ಟು ಕಪ್ಪು ಬಟ್ಟೆನ ತಗೊಂಡು ಆ ಕಪ್ಪು ಬಟ್ಟೆಯ ಒಳಗಡೆ ನೀವು ಒಂದು ಹಿಡಿ ಉಪ್ಪನ್ನ ಹಾಕಬೇಕಾಗುತ್ತೆ. ಅದರ ಜೊತೆಗೆ ಒಂದು ಸ್ಪೂನಷ್ಟು ಮೆಣಸನ್ನು ಹಾಕಬೇಕಾಗುತ್ತೆ. ಅದರ ಒಳಗಡೆ ಒಂದು ಹಿಡಿಯಷ್ಟು ಬಿಳಿ ಸಾಸಿವೆನ ಹಾಕಬೇಕಾಗುತ್ತೆ. ಅದರ ಜೊತೆಗೆ ಒಂದು 10 ಒಣಮೆಣಸಿನಕಾಯಿಗಳನ್ನು ಹಾಕಬೇಕಾಗುತ್ತೆ. ಅದರ ಜೊತೆಗೆ ಒಂದಿಷ್ಟು ಲವಂಗನ ಹಾಕಬೇಕಾಗುತ್ತೆ. ಅಷ್ಟನ್ನು ನೀವು ಹಾಕ್ಬಿಟ್ಟು ಅದಕ್ಕೆ ನೀವು ಗಂಟನ್ನು ಕಟ್ಟಿ ಅದನ್ನು ನೀವು ನಿಮ್ಮ ಮನೆಯ ಎಲ್ಲೆಲ್ಲಿ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಇದೆ ಅನಿಸುತ್ತೋ ಅಷ್ಟೂ ಮೂಲೆಗಳಿಗೆ ದೃಷ್ಟಿನ ತೆಗಿಬೇಕಾಗುತ್ತೆ. ಅದು ದೇವರ ರೂಮು, ಅಡುಗೆ ರೂಮು, ಹಾಲು, ಬಾತ್ರೂಮು, ಕಿಚನ್ನು ಎಲ್ಲ ಕಡೆ ಆ ಗಂಟನ್ನು ಇಟ್ಕೊಂಡು ದೃಷ್ಟಿನ ತೆಗೆದು ತದನಂತರ ನಿಮಗೆ ನೀವು ದೃಷ್ಟಿನ ತಗೊಂಡು ಅದಾದಮೇಲೆ ನೀವು ಬಲಗಡೆ ಒಂದು 3 ಸರಿ, ಎಡಗಡೆ ಒಂದು 3 ಸರಿ ಕೈಯನ್ನು ನಿವಾಳಿಸಿ ದೃಷ್ಟಿನ ತೆಗೆದು ಅದನ್ನು ನೀವು ಮನೆಯ ಪ್ರವೇಶ ದ್ವಾರದ ಮುಂದೆ ನೀವು ಯಾವುದಾದ್ರೂ ಒಂದು ಕಬ್ಬಿಣದ ಬಾಂಡ್ಲಿಯ ಒಳಗಡೆ ಆ ಗಂಟನ್ನು ಇಟ್ಟು ಅದರ ಮೇಲೆ ಸಾಸಿವೆ ಎಣ್ಣೆನ ಸುರಿದು ಅದನ್ನು ನೀವು ಒಂದು ಕರ್ಪೂರನ ಹಾಕಿ ಸುಟ್ಟಾಕುವಂಥ ಪ್ರಯತ್ನನ ನೀವು ಇವತ್ತಿನ ದಿನ ಮಾಡಿದರೆ ಆದರೆ ನಿಮ್ಮ ಮನೆಯಲ್ಲಿರುವಂಥ ಎಂಥದ್ದೇ ವಾಮಾಚಾರದ ಪ್ರಯೋಗ ಇರ್ಬೋದು, ಕೆಟ್ಟ ದೃಷ್ಟಿಗಳಿರ್ಬೋದು, ಅಥವಾ ನಿಮ್ಮ ಶತ್ರುಗಳು ನಿಮ್ಮ ವಿರುದ್ಧ ಏನಾದರೂ ತಾಂತ್ರಿಕ ಪ್ರಯೋಗಗಳನ್ನು ನಿಮ್ಮ ಬೆನ್ನಿಂದೆ ಮಾಡಿದ್ರು ಅವರಿಗೆ ಕೂಡ ಅದು ನೀವು ಮಾಡುವಂಥ ಈ ತಾಂತ್ರಿಕ ಪ್ರಯೋಗದಿಂದ ಅವರಿಗೂ ಕೂಡ ಅವರು ಮಾಡಿದ್ದು ಅವರಿಗೆ ತಿರ್ಮಂತ್ರ ಆಗುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಖಂಡಿತವಾಗ್ಲೂ ಇವತ್ತಿನ ದಿನ ಅಮಾವಾಸ್ಯೆ ಇರೋದ್ರಿಂದ ಪ್ರತಿಯೊಬ್ಬರು ನಿಮಗೆ ಸರಿ ಅನಿಸಿದ್ರೆ ಅಥವಾ ನಿಮಗೆ ನಿಮ್ಮ ಮನೆಯನ್ನು ನಾವು ಕಾಪಾಡ್ಕೊಳ್ಬೇಕು ಅನ್ನೋ ಉದ್ದೇಶ
ಇರುವಂಥವ್ರು ಅಥವಾ ನಿಮ್ಮ ಆರೋಗ್ಯ ನಿಮಗೆ ವಾಮಾಚಾರದ ಪ್ರಯೋಗ ಆಗಿದ್ದರೆ ಅದರಿಂದ ಹೊರಬರೋದಕ್ಕೆ ತಾಂತ್ರಿಕ ಪ್ರಯೋಗನ ನೀವು ಇವತ್ತಿನ ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಈ ಸರಳವಾದ
ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.